ಕಿಡ್ನಿಯಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರುವಾಗ ಅವುಗಳನ್ನು ಸ್ವಾಭಾವಿಕವಾಗಿ ಹೊರಹಾಕಲು ಕೆಲವು ಮನೆಮದ್ದುಗಳು ಸಹಾಯ ಮಾಡಬಹುದು. ಈ ಕೆಳಗಿನ ಪರಿಹಾರಗಳು ನೈಸರ್ಗಿಕವಾಗಿ ಕಿಡ್ನಿ ಶುದ್ಧಗೊಳಿಸಲು ಉಪಕಾರಿಯಾಗುತ್ತವೆ. ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸ. ಒಂದು ಲೋಟ ನಿಂಬೆಹಣ್ಣಿನ ರಸದೊಂದಿಗೆ ಒಂದು ಚಮಚ ಜೇನುತುಪ್ಪ ಮಿಶ್ರಿಸಿ ಕುಡಿಯಿರಿ. ಇದು ಕಲ್ಲುಗಳನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಕೊಳವಳಕ ಅಥವಾ ಹುರುಳಿಕಾಳುಗಳ ಕಷಾಯ. ಎರಡು ಚಮಚ ಕೊಳವಳಕ ಕಾಳುಗಳನ್ನು ಎರಡು ಕಪ್ ನೀರಿನಲ್ಲಿ ಬೇಯಿಸಿ ಒಂದು ಕಪ್ ಆಗುವವರೆಗೂ ಇಳಿಸಿ ತಣಿಸಿ ಕುಡಿಯಿರಿ. ಇದು ಕಿಡ್ನಿ ಶುದ್ಧಗೊಳಿಸಲು ಸಹಾಯ ಮಾಡುತ್ತದೆ. ಕೊತ್ತಂಬರಿ ಸೊಪ್ಪಿನ ಕಷಾಯ. ಒಂದು ಕಪ್ ನೀರಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಹದವಾಗಿ ಕುದಿಸಿ ನಂತರ ಶೋಧಿಸಿ ಕುಡಿಯಿರಿ. ಇದು ಯೂರಿನರಿ ಟ್ರ್ಯಾಕ್ಟ್ ಕ್ಲೀನ್ ಮಾಡುವುದು. ಕಾಡು ಬಸಳೆ ಸೊಪ್ಪಿನ ರಸ. ಹಸಿರು ಕಾಡು ಬಸಳೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕುಟ್ಟಿ ಅದರಿಂದ ರಸವನ್ನು ತೆಗೆಯಿರಿ. ಒಂದು ಚಮಚ ರಸವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ. ಇದು ಕಿಡ್ನಿ ಕಲ್ಲುಗಳನ್ನು ಕರಗಿಸಲು ಸಹಕಾರಿ. ಬಣದ ಸವೆತ ಬೀಜ, ಬೂದಗುಂಬಳ ಬೀಜ, ಕಲ್ಲಂಗಡಿ ಬೀಜ ಇವುಗಳಲ್ಲಿ ಯಾವುದಾದರೂ ಒಂದು ಬೀಜವು ಉಪಯುಕ್ತವಾಗುತ್ತದೆ. ಒಂದು ಚಮಚ ಬೀಜಗಳನ್ನು ಒಂದು ಲೋಟ ನೀರಿನಲ್ಲಿ ಬೇಯಿಸಿ ತಣಿದು ಕುಡಿಯಿರಿ. ಇದು ಮೂತ್ರದ ದಟ್ಟತೆಯನ್ನು ಕಡಿಮೆ ಮಾಡುತ್ತದೆ. ಸಾಕಷ್ಟು ನೀರು ಕುಡಿಯಿರಿ. ದಿನಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಯಿರಿ. ಹೆಚ್ಚುವರಿ ದ್ರವಪಾನಗಳಿಂದ ಕಲ್ಲುಗಳು ಶೀಘ್ರವಾಗಿ ಹೊರಬರುವ ಸಾಧ್ಯತೆ ಹೆಚ್ಚುತ್ತದೆ. ಈ ಪರಿಹಾರಗಳು ಸಣ್ಣ ಕಲ್ಲುಗಳನ್ನು ನೈಸರ್ಗಿಕವಾಗಿ ಹೊರಹಾಕಲು ಸಹಾಯ ಮಾಡಬಹುದು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.